Hi guys, welcome back to my channel Vlogs by Prathi. So guys, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಸೊ ಆಫ್ಟರ್ ವೆರಿ ಲಾಂಗ್ ಇವತ್ತೊಂದು ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ತುಂಬ ದಿನದಿಂದ ಸ್ಟೋರೇಜ್ ಇಶ್ಯೂ, ಸಾಫ್ಟ್ವೇರ್ ಅಪ್ಡೇಟ್ ಹಾಗೆ ಹೀಗೆ ಅಂತ ವೀಡಿಯೋಸ್ ಎಡಿಟ್ ಮಾಡೋಕ್ಕೂ ಆಗ್ತಿರಲಿಲ್ಲ, ಅಪ್ಲೋಡ್ ಮಾಡೋಕ್ಕೂ ಆಗ್ತಿರಲಿಲ್ಲ. ಸೊ ಹಾಗಾಗಿ ಯಾವುದೇ ವೀಡಿಯೋಸ್ ಇಲ್ಲಿವರೆಗೂ ಅಪ್ಡೇಟೇ ಆಗಿರಲಿಲ್ಲ. 1.5 ತಿಂಗಳಾಯಿತು ಅನ್ಕೋತೀನಿ. ಸೊ ಇವತ್ತು ಆಫ್ಟರ್ ಲಾಂಗ್ ನಾನೊಂದು ಅಪ್ಲೋಡ್ ಮಾಡ್ತಾ ಇದ್ದೀನಿ ವಿಡಿಯೋನ. ಸೊ ಎಲ್ಲರೂ ದಯವಿಟ್ಟು ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇದೆಲ್ಲ ಮಕ್ಕಳಿಗೆ ಆಗುವಂಥ ವಿಡಿಯೋ, ಅಂದರೆ ಚಿಕ್ಕ ಮಕ್ಕಳಿಗೆ ಪ್ರೋಟೀನ್ ಪೌಡರ್ ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಗೈಸ್, ನಾನಿವತ್ತು ಸ್ಮಾಲ್ ಕಪ್ ಅಳತೆನಲ್ಲಿ ಎಲ್ಲ ಡ್ರೈ ಫ್ರೂಟ್ಸ್ನ ತೊಗೊಂಡಿರೋದು. ಕಾಲು ಕಪ್ ಅಳತೆಯಷ್ಟು ಗೋಡಂಬಿ, ಹಾಗೆ ಅರ್ಧ ಕಪ್ ಅಳತೆಯಷ್ಟು ವಾಲ್ನಟ್, ಹಾಗೆ 1 ಕಪ್ ಬಾದಾಮಿ, ಕಾಲು ಕಪ್ ಆಗುವಷ್ಟು ಪಿಸ್ತಾ, ಹಾಗೆ ಒಂದು 8ರಿಂದ 9 ಒಣ ಖರ್ಜೂರನ ಬೀಜ ಬಿಡಿಸ್ಬಿಟ್ಟು ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ಸೊ ಇದೆಲ್ಲನ ಇವಾಗ ನಾವು ಒಂದು ಸಣ್ಣ ಉರಿನಲ್ಲಿ ಒಂದು ಬಾಣಲಿನಲ್ಲಿ ಸ್ವಲ್ಪ ಹುರ್ಕೋಬೇಕು. ಸೊ ಸ್ವಲ್ಪನೇ ಸ್ವಲ್ಪ ತುಪ್ಪ ಹಾಕ್ಕೊಂಡು ಒಂದು ಚಿಕ್ಕ ಬಾಣಲಿನಲ್ಲಿ, ತುಪ್ಪ ಆ್ಯಕ್ಚುಲಿ ಆಪ್ಷನ್, ನೀವು ಹಾಗೇ ಹುರ್ಕೋಬೋದು. ನಾನಿಲ್ಲಿ ಸ್ವಲ್ಪನೇ ಸ್ವಲ್ಪ ತುಪ್ಪ ಹಾಕ್ಕೊಂಡು ಫಸ್ಟ್ ಬಾದಾಮಿನ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಸ್ವಲ್ಪನೇ ಹಾಕ್ಕೊಳ್ಳಿ, ತುಪ್ಪ ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ನಾನು ಸ್ವಲ್ಪನೇ ಜಾಸ್ತಿ ಆಗಿದೆ, ಬಟ್ ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಸೊ ಸ್ವಲ್ಪ ತುಪ್ಪ ಹಾಕಿ ಬಾದಾಮಿನ ಹುರ್ಕೊಂಡು ಆದಮೇಲೆ ಅದಕ್ಕೇ ವಾಲ್ನಟ್ಟನ್ನ ಸೇಮ್ ಬಾಣಲಿನಲ್ಲಿ ವಾಲ್ನಟ್ಟನ್ನು ಅದೇ ಥರ ಹುರ್ಕೊಂಬಿಡಿ. ಎಲ್ಲವನ್ನು ಸಿಮ್ಮಲ್ಲಿ ಇಟ್ಕೊಂಡೇ ಹುರ್ಕೋಬೇಕು. ಸೊ ಇದೇ ಥರ ಗೋಡಂಬಿನೂ ಸ್ವಲ್ಪ ಹುರ್ಕೋತಾ ಇದ್ದೀನಿ, ಅದ್ರ ಬಣ್ಣ ಚೇಂಜ್ ಆಗೋವರೆಗೂ. ಹಾಗೆ ಒಣ ಖರ್ಜೂರನೂ ಸ್ವಲ್ಪ ಹುರ್ಕೊಂಡು ಅದೇ ಥರ ಪಿಸ್ತಾನು ಚೆನ್ನಾಗಿ ಹುರ್ಕೊಂಬಿಟ್ಟು ಎಲ್ಲನ ಒಂದು ತಟ್ಟೆನಲ್ಲಿ ಸಪ್ರೇಟಾಗಿ ತೆಗೆದಿಟ್ಕೊಳ್ಳಿ. ಅದು ಆರಿದ ಮೇಲೆ ಅದನ್ನು ಚೆನ್ನಾಗಿ ರುಬ್ಕೋಬೇಕು. ಇವಾಗ ತೋರಿಸ್ತೀನಿ ಯಾವ ಥರ ರುಬ್ಬೋದು ಅಂತ. ಸೊ ಗೈಸ್, ನಾನು ಹೇಳ್ದಂಗೆ ಬೇಕಾದರೆ ತುಪ್ಪ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಡೈರೆಕ್ಟಾಗಿ ಬಾಣಲಿನಲ್ಲೇ ಇದನ್ನು ಹುರ್ಕೋಬೋದು. ಸೊ ಎಲ್ಲ ಹುರಿದಾದ ನಂತರ ಒಂದು ತಟ್ಟೆನಲ್ಲಿ ಸಪ್ರೇಟಾಗಿ ಎತ್ತಿಡಿ. ಅದು ತಣ್ಣಗಾದ ಮೇಲೆ ಒಂದೊಂದನ್ನೇ ನಾವು ರುಬ್ಕೊಂಡು ಬರಬೇಕು. ಮೊದಲನೇದಾಗಿ ನಾನಿಲ್ಲಿ ಬಾದಾಮಿನ ರುಬ್ಕೋತೀನಿ. ಸೊ ಎಲ್ಲ ಬಾದಾಮಿನ ಒಂದು ದೊಡ್ಡ ಜಾರ್ಗೆ ಹಾಕ್ಕೊಂಡು ಒಂದೆರಡು ಮೂರು ಸಲ ಗ್ರೈಂಡ್ ಮಾಡಿ, ಬಟ್ ಅದು ಕಂಪ್ಲೀಟಾಗಿ ಒಂದೇ ಸಲ ಗ್ರೈಂಡ್ ಆಗಲ್ಲ, ಸೊ ತರ್ತರಿಯಂಗೆ ಇರುತ್ತೆ. ಸೊ ಈ ಸ್ಟೇಜಲ್ಲಿ ಬೇಕಾದರೆ ನೀವು ಕಲ್ ಸಕ್ಕರೆನ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲೊಂದು ದೊಡ್ಡ ಗಾತ್ರದ ಕಲ್ ಸಕ್ಕರೆನ ತೊಗೊಂಡಿದ್ದೀನಿ, ಒಂದು ಬೆರಳು ಉದ್ದಷ್ಟು ಇದೆ ಕಲ್ ಸಕ್ಕರೆ. ಇದು ವೈಟ್ ಕಲರಲ್ಲಿರುತ್ತೆ, ಆರೆಂಜ್ ಕಲರಲ್ಲಿರುತ್ತೆ, ಯಾವುದೇ ಕಲರ್ ಬೇಕಾದರೂ ನೀವು ತೊಗೋಬೋದು. ಸೊ ಕಲ್ ಸಕ್ಕರೆನ ಈ ಡ್ರೈ ಫ್ರೂಟ್ಸಲ್ಲಿ ಆ್ಯಡ್ ಮಾಡೋದ್ರಿಂದ ಇನ್ನೂ ರುಚಿಯಾಗಿರುತ್ತೆ ಈ ಪೌಡರ್. ಸೊ ಬಾದಾಮಿ ಜೊತೆ ಈ ಒಂದು ದೊಡ್ಡ ಗಾತ್ರದ ಕಲ್ ಸಕ್ಕರೆನ ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ರುಬ್ಕೊಳ್ಳಿ. ಇವಾಗ ಇದು ತುಂಬಾ ಫೈನ್ ಪೌಡರಾಗಿ ಸಿಗುತ್ತೆ ನಿಮಗೆ. ಇವಾಗ ಇದಕ್ಕೆ ಕ್ಯಾಶ್ಯೂ ಹಾಗೆ ವಾಲ್ನಟ್ ಹಾಗೆ ಪಿಸ್ತಾನ ಆ್ಯಡ್ ಮಾಡಿಕೊಂಡು ಇನ್ನೊಂದು ಸಲ ಚೆನ್ನಾಗಿ ರುಬ್ಕೋಬೋದು. ಸೊ ಇಲ್ಲಿ ಪಿಸ್ತಾ ಆ್ಯಡ್ ಮಾಡೋದ್ರಿಂದ ಈ ತರ್ತರಿ ಹಂಗಿದ್ದಿದ್ದು ಪೌಡ್ರ್ ಏನಿದೆಯೋ ಫೈನ್ ಪೌಡರ್, ಅದು ಸ್ವಲ್ಪ ಮೆತ್ತಗಾಗೋ ಚಾನ್ಸಸ್ ಇರುತ್ತೆ. ಸೊ ಚೆನ್ನಾಗಿ ಗ್ರೈಂಡ್ ಮಾಡಿ ಇದನ್ನು ಒಂದು ತಟ್ಟೆನಲ್ಲಿ ಎತ್ತಿಟ್ಕೊಳ್ಳಿ. ಸೇಮ್ ಜಾರಿಗೆ ಬಿಡಿಸಿಟ್ಟಂತಹ ಒಣ ಖರ್ಜೂರ ಏನಿದೆಯೋ ಅದನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳಿ. ಇದೊಂದು ಫೈನ್ ಪೌಡರಾಗಿ ಸಿಗುತ್ತೆ ನಿಮಗೆ. ಸೊ ಈ ಪೌಡರ್ ಮತ್ತು ಆಲ್ರೆಡಿ ರುಬ್ಬಿಟ್ಟ ಪೌಡರ್ನ ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ಕೊಂಡು ದೊಡ್ಡ ತಟ್ಟೆಗೆ ಹಾಕ್ಕೊಳ್ಳಿ, ಇಲ್ಲ ಒಂದು ಬೌಲಿಗೆ ಹಾಕ್ಕೊಳ್ಳಿ.
ಸೊ ನೋಡಿ, ಈ ಥರ ಪೌಡರ್ ಬರುತ್ತೆ. ತೀರಾ ಫೈನ್ ಪೌಡರ್ ಏನಿರಲ್ಲ, ಸ್ವಲ್ಪ ತರ್ತರಿ ಹಂಗೆ ಇರುತ್ತೆ. ಬಟ್ ಇದು ತುಂಬಾ ಚೆನ್ನಾಗಿ ಬರುತ್ತೆ. ಇದರಲ್ಲಿ ನಿಮ್ಗೆ ಬೇಕಾದರೆ ಡ್ರೈ ಫ್ರೂಟ್ಸ್ ಲಡ್ಡು ಮಾಡ್ಬೋದು, ಇಲ್ಲ ಹಾಲಿಗೆ ಹಾಕ್ಕೊಡ್ಬೋದು. ಸೊ 1 ಇಯರ್ ಎಬವ್ ಇರೋ ಮಕ್ಕಳಿಗೆ ಇದನ್ನು ಹಾಲು ಜೊತೆ ಬೇಕಾದ್ರೆ ಹಾಕ್ಕೋಬೋದು, ಇಲ್ಲ ನೀವು ಏನೇ ಫುಡ್ ಪ್ರಿಪೇರ್ ಮಾಡ್ತೀರೋ ಅದ್ರ ಜೊತೆ ಇದನ್ನು ಮಿಕ್ಸ್ ಮಾಡಿಕೊಡ್ಬೋದು. ಈ ಪೌಡರ್ನ ನೀವು ಯಾವುದೇ ಟಪರ್ವೇರ್ ಇಲ್ಲ ಯಾವುದೇ ಕಂಟೈನರಲ್ಲಿ ಹಾಕೊಂಡು ಸ್ಟೋರ್ ಮಾಡ್ಕೋಬೋದು. ಇದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋದ್ರಿಂದ ಇದು ತುಂಬಾ ಫ್ರೆಶ್ ಆಗಿರುತ್ತೆ ಹಾಗೂ ತುಂಬ ದಿನ ಇದನ್ನು ಯೂಸ್ ಮಾಡ್ಕೋಬೋದು. ಈ ಪ್ರೋಟೀನಿಯ ಡ್ರೈ ಫ್ರೂಟ್ಸ್ ಪೌಡರ್ಗೆ ಇನ್ನೂ ಏನೇನೋ ಆ್ಯಡ್ ಮಾಡ್ಕೋಬೋದು, ಮಖಾನ ಆ್ಯಡ್ ಮಾಡ್ಬೋದು, ಇಲ್ಲ ವೆರೈಟಿ ಡ್ರೈ ಫ್ರೂಟ್ಸ್ ಏನೇನಿದೆಯೋ ಅದನ್ನೆಲ್ಲ ಆ್ಯಡ್ ಮಾಡ್ಕೋಬೋದು. ಬಟ್ ಸದ್ಯಕ್ಕೆ ನಾನು ಇಷ್ಟನ್ನು ಮಾಡಿಕೊಂಡು ಸ್ಟೋರ್ ಮಾಡ್ಕೋತಾ ಇದ್ದೀನಿ. ನನ್ನ ಮಗ ಇವಾಗ 1 ಇಯರ್ ಎಬವ್ ಆಗಿರೋದ್ರಿಂದ ನಾನು ಅವನಿಗೆ ಹಾಲಲ್ಲಿ, ಉಪ್ಪಿಟ್ಟಲ್ಲಿ ಹಾಗೆ ಆ್ಯಡ್ ಮಾಡಿ ಕೊಡ್ತಾ ಇದ್ದೀನಿ. ಅವ್ನು ತುಂಬಾ ಇಷ್ಟಪಟ್ಟು ತಿಂತಾ ಇದ್ದಾನೆ. ಇದು ಮಕ್ಕಳ ಬ್ರೈನ್ ಡೆವಲಪ್ಮೆಂಟ್ ಆಗಿರ್ಬೋದು, ಇಲ್ಲ ವೆಯ್ಟ್ ಗೇನ್, ಇಲ್ಲ ಅವ್ರು ಆ್ಯಕ್ಟಿವ್ ಆಗಿರೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಈ ಪ್ರೋಟೀನ್ ಪೌಡರ್ ಬಂದುಬಿಟ್ಟು. ಇದು ಡ್ರೈ ಫ್ರೂಟ್ಸ್ ಪೌಡರೇ, ಇದಕ್ಕೆ ನೀವು ಇನ್ನೂ ಆ್ಯಡ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿನೂ ಆಗಿರುತ್ತೆ. ಸೊ ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ, ಹಾಗೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.